ರಾಜಾಧಿರಾಜ ಭುಜಬಲ ಮಲ್ಲ ಭುವನೈಕ ವೀರ
ಭುವನೈಕ ವೀರ
ತ್ರಿಭುವನ ಮಲ್ಲ
ತ್ರಿಭುವನ ಮಲ್ಲ
ಬಿಜ್ಜಳ ಮಹಾರಾಜರಿಗೆ ಬಿಜ್ಜಳ ಮಹಾರಾಜರಿಗೆ
ಜಯವಾಗಲಿ. ಜಯವಾಗಲಿ.
ಅರ್ಹತೆ ಏನಿದೆ ಅವನಿಗೆ? ಕತ್ತಿ ಹಿಡಿಯಲು ಶಕ್ತಿ ಇಲ್ಲ. ಅರ್ಹತೆ ಇದ್ದವನೇಕೆ ಚಕ್ರಾಧಿಪತಿ ಆಗಬಾರದು? ಇನ್ನು ಸಾಮಂತ ನಾನಲ್ಲ, ಚಾಲುಕ್ಯ ಚಕ್ರವರ್ತಿ ನಾನೇ. ಈ ನಾಡಿನ ಮಹಾಮಂತ್ರಿಗಳು ಬಸವಣ್ಣನವರೇ.
ಬಿಜ್ಜಳ ಮಹಾರಾಜರಿಗೆ, ಬಿಜ್ಜಳ ಮಹಾರಾಜರಿಗೆ.
ಸಂಸಾರ ಸಾಗರದ ಉದರದುದ್ದವೇ ಹೇಳ, ಸಾಗರ ಕೊರಳದುದ್ದವೇ ಹೇಳ, ಶಿರದ ಉದ್ದವಾದ ಬಳಿಕ ಏನ ಹೇಳುವೆನಯ್ಯ ಅಯ್ಯ ನಯ್ಯ ಎನ್ನ ಉಯ್ಯಲ ಕೇಳಯ್ಯ, ಎನ್ನ ಉಯ್ಯಲ ಕೇಳಯ್ಯ.
ಸ್ವಾಮಿ
ಆ
ಬಸವಣ್ಣ, ಯಾವುದು ಗಾಢ ಚಿಂತೆಯಲ್ಲಿರುವಂತಿದು?
ಅಕ್ಕ, ನನ್ನ ಮನದ ಹಳವಂಡವನ್ನು ಹೇಗೆ ಹೊರಹಾಕಲಿ?
ಆ
ಒಂದೆಡೆ ಈ ಸಂಸಾರ, ಮತ್ತೊಂದೆಡೆ ಕೂಡಲ ಸಂಗನ ಅಣತಿಯ ಮಹಾಮನೆ ಅನುಭವ ಮಂಟಪ.
ಸ್ವಾಮಿ, ಏನು ನಿಮ್ಮ ಸಮಸ್ಯೆ? ಯಾಕೆ ಕೊರಗುತ್ತಿದ್ದೀರಿ?
ಏನು ಹೇಳಲಿ ನೀಲ, ಯಾವುದು ನನ್ನ ನಿಜ ದಾರಿಗೆ ಮುಳ್ಳಾಗಬಾರದು ಎಂದುಕೊಂಡಿದ್ದೋ ಅದೇ ಮುಳ್ಳಾಗಿ ಚುಚ್ಚುತ್ತಿದೆ.
ಆ
ಸ್ವಾಮಿ, ಸಂಸಾರದ ಭಯ ತಮಗೆ ಬೇಡ. ತಮ್ಮ ಧಾರ್ಮಿಕ ಸಾಮಾಜಿಕ ಸೇವಾ ಕಾರ್ಯಗಳಿಗೆ ಗುರು ಲಿಂಗ ಜಂಗಮಕ್ಕೆ ನಾವೆಂದೂ ಅಡ್ಡ ಬರುವುದಿಲ್ಲ.
ನನ್ನ ಮನದ ತೊಳಲಾಟ ಅದಲ್ಲ ನೀಲ.
ಸ್ವಾಮಿ
ನೀವು ನನ್ನ ಸೇವಾ ಕಾರ್ಯಗಳಿಗೆ ಅಡ್ಡಿಯಾಗಿದ್ದರೆ ಇಷ್ಟೆಲ್ಲ ಮಾಡಲಾಗುತ್ತಿತ್ತೆ.
ಸ್ವಾಮಿ, ಮಹಾಮನೆಯಲ್ಲಿ ನಿತ್ಯ ದಾಸೋಹ ನಡೆಯುತ್ತಿದೆ. ಅನುಭವ ಮಂಟಪದ ಗೋಷ್ಠಿಗಳು ಅನೇಕರನ್ನು ಆಕರ್ಷಿಸುತ್ತಿವೆ.
ಬಸವಣ್ಣ, ಕಲ್ಯಾಣದ ಕೀರ್ತಿ ದಿನದಿಂದ ದಿನಕ್ಕೆ ಎಲ್ಲೆಡೆ ಹರಡುತ್ತಿದೆ. ಬೇರೆ ಬೇರೆ ಪ್ರಾಂತ ಪ್ರದೇಶಗಳಿಂದ ಧರ್ಮಾಸಕ್ತರು ಅನುಭವ ಮಂಟಪಕ್ಕೆ ಆಗಮಿಸುತ್ತಿದ್ದಾರೆ. ಸರ್ವರಿಗೂ ಸಮಬಾಳು ಸಮಪಾಲು ಎನ್ನುವ ತತ್ವದಲ್ಲಿ ವಿಶ್ವಾಸವಿರಿಸಿ ಮಠ ದೇವಾಲಯಗಳನ್ನು ತ್ಯಜಿಸಿ ಎಲ್ಲರೂ ಲಿಂಗಧಾರಿಗಳಾಗುತ್ತಿರುವರು. ಕಾಯಕವೇ ಕೈಲಾಸವೆಂದು ನಂಬಿ ನಡೆಯುತ್ತಿರುವರು.
ಇಷ್ಟೆಲ್ಲಾ ನಡೆಯುತ್ತಿರುವಾಗ ಮತ್ತೇನು ಸ್ವಾಮಿ ತಮ್ಮ ಸಮಸ್ಯೆ?
ಇಂದು ಪ್ರಭು ಬಿಜ್ಜಳರು ನನಗೆ ಬಹುದೊಡ್ಡ ಜವಾಬ್ದಾರಿಯನ್ನು ವಹಿಸಿದ್ದಾರೆ.
ಏನದು?
ಈ ನಾಡಿನ ಪ್ರಧಾನಿ ಪಟ್ಟ.
ಒಳ್ಳೇದೇ ಆಯ್ತಲ್ಲ ಸ್ವಾಮಿ.
ನಾನದನ್ನ ಬಯಸಿರಲಿಲ್ಲ. ಬಯಸಿದವರು ಅನೇಕರು
ಇರಬಹುದು, ಅದಕ್ಕೇನೀಗ?
ನಾನು ಪ್ರಧಾನಿ ಎನ್ನುವ ವಿಷಯದಿಂದ ಅಂತವರಿಗೆ ಅಪಾರ ವೇದನೆಯಂತಾಗಿದೆ. ಎಲ್ಲಿ ಪ್ರಭುಗಳ ಮನಸ್ಸು ಕೆಡಿಸಿ ಮತ್ತೇನೋ ಅವಾಂತರ ಮಾಡುವರು.
ಬಿಜ್ಜಳ ಈ ರಾಜ್ಯಕ್ಕೆ ಪ್ರಭು, ನನಗೆ ಅಣ್ಣ. ಅವರೇನೆಂದು ನಿಮಗಿಂತಲೂ ಚೆನ್ನಾಗಿ ನನಗೆ ಗೊತ್ತು. ಪ್ರಭುಗಳು ತಮಗೆ ಸರಿ ಕಂಡದ್ದನ್ನಷ್ಟೇ ಮಾಡುವರು.
ಲೀಲಾ, ನಿನಗೆ ರಾಜರ ಹೊರಮುಖ ಮಾತ್ರ ಗೊತ್ತು. ಅಧಿಕಾರದ ಹಪ ಬೀಳುವವರಿಗೆ ಹಲವು ಮುಖಗಳು. ನಾಳೆ ಪ್ರಭುಗಳ ಅವಿಶ್ವಾಸಕ್ಕೆ ಈ ಮಹಾಮನೆ ಬಲಿಯಾಗಬಾರದು. ನಾನು ಮಹಾಮಂತ್ರಿಯಾಗಿ ಮಾಡುವುದಕ್ಕಿಂತ ಅನುಭವ ಮಂಟಪದ ಸದಸ್ಯನಾಗಿ ಮಾಡುವ ಕೆಲಸಗಳು ಸಾಕಷ್ಟಿವೆ.
ಸ್ವಾಮಿ, ಕೊಟ್ಟ ಕುದುರೆಯನ್ನೇರಲರಿಯದೆ ಮತ್ತೊಂದು ಕುದುರೆಯನ್ನೇರ ಬಯಸುವವರು ವೀರರು ಅಲ್ಲ, ಧೀರರು ಅಲ್ಲ. ಇದು ಕಾರಣ ನೆರೆ ಮೂರು ಲೋಕವೆಲ್ಲವೂ ಹಲ್ಲಡವ ಹೊತ್ತುಕೊಂಡು ತೊಳಲುತ್ತಾ ಇದ್ದಾರೆ. ಗುಹೇಶ್ವರನೆಂಬ ಲಿಂಗವನ್ನವರೆತ್ತಬಲ್ಲರು? ಪ್ರಭುದೇವರ ಈ ವಚನವನ್ನು ತಾವು ಕೇಳಿಲ್ಲವೇ?
ಲೀಲಾ, ನಾನು ಆ ಕುದುರೆಯನ್ನು ಎಂದೂ ಬಯಸಿದವನಲ್ಲ, ಅದನ್ನೇರಲು ಅಸಮರ್ಥನೂ ಅಲ್ಲ. ಆದರೆ ರಾಜಕೀಯ ಜಂಜಾಟದಲ್ಲಿ ಸಿಕ್ಕು ಸ್ಥಾವರಾಗಬಾರದು ಎನ್ನುವ ಯೋಚನೆಯಷ್ಟೇ.
ಬಸವಣ್ಣ, ನಾಳೆ ಬಪ್ಪುದು ನಮಗಿಂದೇ ಬರಲಿ, ಇಂದು ಬಪ್ಪುದು ನಮಗೀಗಲೇ ಬರಲಿ. ಇದ ಕಂಜುವರಾರು, ಇದ ಕಳುಕುವರಾರು. ಜಾತಸ್ಯ ಮರಣಂ ಧ್ರುವಂ ಎಂದುದಾಗಿ ನಮ್ಮ ಕೂಡಲ ಸಂಗಮ ದೇವರು ಬರೆದ ಬರಹವ ತಪ್ಪಿಸುವರೇ ಹರಿಬ್ರಹ್ಮಾದಿಗಳಿಗಳವಲ್ಲ ಎಂದ ನೀನೆ ಈಗ ಹಿಂಜರಿಯುವುದು ತರವಲ್ಲ.
ಆದರೂ ಅನುಭವ ಮಂಟಪ
ಅನುಭವ ಮಂಟಪದ ಕೆಲಸ ಕಾರ್ಯಗಳೊಂದಿಗೆ ಅರಸರು ನಿರ್ವಹಿಸಿರುವ ಜವಾಬ್ದಾರಿಯನ್ನೂ ಸಹ ಲಿಂಗ ಪೂಜೆಯೆಂದೇ ನಂಬಿ ನಿನ್ನ ಕಾಯಕವನ್ನು ಮುಂದುವರೆಸು.
ಹೌದು ಸ್ವಾಮಿ.
ಆ
ಪ್ರಭು, ಈ ಮದುವೆಯ ವಿಚಾರವನ್ನು ಕೇಳಿಯೇ ಅಗ್ರಹಾರದವರು ತಮಗೆ ಶಾಪ ಹಾಕಿದರು. ಹೊಲೆಯರ ಕೇರಿಗೆ ಬೆಂಕಿ ಇಡೋದಕ್ಕೆ ಮುಂದಾದರು ಮಹಾಪ್ರಭು.
ಮಹಾಪ್ರಭುಗಳು ಈ ನೀಚ ಕಾರ್ಯವನ್ನು ತಡೆಯದಿದ್ದರೆ ಈ ನಾಡಿಗೆ ಒಳಿತಾಗದು. ಹೀಗೆಯಾದರೆ ತಮ್ಮ ಅಧಿಕಾರವೇ ಕುಸಿಯಬಹುದು ಎಂದು ಜನರು ಮಾತಾಡಿಕೊಳ್ತಿದ್ದಾರೆ ಪ್ರಭು.
ಈ ಮದುವೆ ಪ್ರಭುಗಳ ಮುಖಕ್ಕೆ ಮಸಿ ಬಳಿಯಲು ಮಾಡಿದ ಹುನ್ನಾರ. ಈ ಸಾಮ್ರಾಜ್ಯವನ್ನು ಕಟ್ಟಿದವರು ಬಿಜ್ಜಳ ಪ್ರಭುಗಳಲ್ಲ, ಬಸವಣ್ಣನವರು ಎನ್ನುವ ಸುದ್ದಿ ಬೆಡೆ ಎಲ್ಲೆಡೆ ಹರಡಿದೆ. ಆ ಶರಣರಿಗೋ ಪ್ರಭುಗಳು ಲೆಕ್ಕಕ್ಕೆ ಇಲ್ಲ.
ಹೊಲೆಯರ ಹುಡುಗನೊಂದಿಗೆ ಬ್ರಾಹ್ಮಣರ ಕನ್ಯೆಯ ಮದುವೆ ಎಂದರೆ ಏನು ಪ್ರಭು? ಅಯ್ಯೋ ಶ್ರೀಹರಿ, ಇದೆಂತಹ ಅನಾಚಾರ ಪ್ರಭು!
ಏನು, ಹೊಲೆಯರ ಹುಡುಗನೊಂದಿಗೆ ಬ್ರಾಹ್ಮಣ ಕನ್ಯೆಯ ಮದುವೆ?
ಹ್ಮ್.
ಬಸವಣ್ಣನವರೇ, ಈ ವಿಚಾರ ನಿಮಗೆ ತಿಳಿದಿದೆ?
ಪ್ರಭು. ಇಲ್ಲ ಪ್ರಭು,
ಇಂತಹ ಮದುವೆ ನಡೆಯಬಹುದೇ?
ಖಂಡಿತ ನಡೆಯಕೂಡದು
ಹಾಗಿದ್ದಲ್ಲಿ ಈ ಮದುವೆಗೆ ಕುಮ್ಮಕ್ಕೂ ಇಲ್ಲವೇ?
ಪ್ರಭು. ಮನುಷ್ಯರಿಗೆ ಮದುವೆ ಎಂದು ಕೇಳಿದ್ದೇ ಹೊರತು ಜಾತಿಗಲ್ಲ. ಜಾತಿ ಜಾತಿಗಳ ನಡುವಿನ ಮದುವೆ ನನಗೆ ತಿಳಿಯದು ಪ್ರಭು.
ಮಹಾಮಂತ್ರಿಗಳು ಸತ್ಯವನ್ನು ಮುಚ್ಚಿಡುವ ಪ್ರಯತ್ನ ಮಾಡ್ತಿದ್ದಾರೆ ಮಹಾಪ್ರಭು. ಮಧುವರಸರ ಮಗಳಿಗೆ ಆ ನೀಚ ಕುಲದ ಹರಳನ ಮಗನಿಗೆ ಕೊಟ್ಟು ಮದುವೆ ಮಾಡಲು ಅನುಭವ ಮಂಟಪದಲ್ಲೇ ತೀರ್ಮಾನಿಸಿದ್ದಾರಂತೆ ಪ್ರಭು.
ಕೆಂಡವನ್ನು ಮುಚ್ಚಿಡುವ ಮಾತೆಲ್ಲಿ ಬಂತು ಪಂಡಿತರೇ? ಪ್ರಭು, ನೀಲಾಶೀಲರ ಮದುವೆ ನಡೆಯುವುದು. ಆದರೆ ಪಂಡಿತರು ಹೇಳಿದಂತೆ ಅವರು ಬ್ರಾಹ್ಮಣ ಹೊಲೆಯರಲ್ಲ.
ಎಂದರೆ
ವೀರ ಮಹೇಶ್ವರರು.
ಹೌದು ಪ್ರಭು, ಅವರು ವೀರ ಮಾಹೇಶ್ವರರು, ಅನುಭವ ಮಂಟಪದ ಸದಸ್ಯರು. ಲಿಂಗ ದೀಕ್ಷೆಯನ್ನು ಪಡೆದು ಪೂರ್ವಜನ್ಮವನ್ನು ಕಳೆದು ಪುನರ್ಜಾತರಾಗಿ ಶರಣತ್ವವನ್ನು ಪಡೆದಿದ್ದಾರೆ. ಶರಣರಿಗೆ ಜಾತಿ ಇಲ್ಲ, ನೀತಿ ಒಂದೇ ಮುಖ್ಯ. ಆ ನೀತಿಯ ಆಧಾರದ ಮೇಲೆ ಅವರಿಬ್ಬರ ಮದುವೆ ನಡೆಯುವುದು.
ಬಸವಣ್ಣ, ಈ ಹುಚ್ಚಾಟ ಬೇಡ. ಜಾತಿ ಮತ್ತು ಪರಂಪರೆಯನ್ನು ಮೀರಿ ನಡೆಯಲು ಯಾರಿಂದಲೂ ಸಾಧ್ಯವಾಗದು.
ರಾಜನ ಮಗ ರಾಜನಾಗುವುದು ಪರಂಪರೆ. ಆದರೆ ಪರಂಪರೆಯನ್ನೇ ಮೀರಿ ಬಂದವರು ತಾವು ಎನ್ನುವುದು ಮರೆಯಬಾರದು.
ನೀವೇ ಹೇಳಿದ ಮಾತು, ಕೆಂಡವನ್ನು ಮುಚ್ಚಿಡಲಾಗದು ಎಂದು. ಈ ಕೆಂಡದಿಂದ ಆಗುವ ಅನಾಹುತವನ್ನು ಬಲ್ಲಿರ?
ಇಲ್ಲಿ ಅನಾಹುತದ ಮಾತೆಲ್ಲಿದೆ ಪ್ರಭು?
ಸನಾತನ ವೈದಿಕ ಪರಂಪರೆಯನ್ನೇ ಕೊಲೆಗೈಯುವ ಪ್ರಸಂಗ ಇದು ಪ್ರಭು. ಆಗ ಅನಾಹುತವನ್ನು ತಾವು ದಯವಿಟ್ಟು ತಡೆಗಟ್ಟಬೇಕು.
ಏನು ಅನಾಹುತ?
ಸಾವಿರಾರು ವರ್ಷಗಳಿಂದ ಪಾಲಿಸಿಕೊಂಡು ಪೋಷಿಸಿಕೊಂಡು ಬಂದಿರುವ ಮನೋಶಾಸ್ತ್ರ, ಸ್ಮೃತಿ, ಶ್ರುತಿ, ವೇದ, ಪುರಾಣ ಇವೆಲ್ಲವನ್ನು ಯಜ್ಞಕುಂಡದಲ್ಲೇ ಹಾಕಿ ಸುಡುವ ಪ್ರಯತ್ನ ಈ ಶರಣರದ್ದು. ಈ ಮದುವೆ ಆದರೆ ಸನಾತನ ಪರಂಪರೆಗೆ, ವೈದಿಕ ಧರ್ಮಕ್ಕೆ ಮಹಾ ಕಳಂಕ, ಅತಿ ದೊಡ್ಡ ಕಳಂಕ ಪ್ರಭು.
ಪ್ರಭು, ಇದನ್ನು ತಾವು ಗಂಭೀರವಾಗಿ ಯೋಚಿಸಬೇಕು. ಕಲ್ಯಾಣ ಕೆಟ್ಟರೆ ತಾವು ಕೆಟ್ಟಂತೆ. ಜಾತಿ ಅಂತಸ್ತು ಇಲ್ಲವೆಂದರೆ ಆಳು ಮಗ ಆಳುವ ಮಗ ಒಂದೇ ಆಗಲು ಹೇಗೆ ಸಾಧ್ಯ?
ಗರ್ಭಗುಡಿಯ ದೇವರು ಹುಣಸೆ ಮರದ ದೇವ ಒಂದೇನೆ. ಇವು ಕೇವಲ ನಮ್ಮ ನಿಮ್ಮ ಮಾತುಗಳಲ್ಲ, ನಮ್ಮ ನಿಮ್ಮ ಆಚಾರ ವಿಚಾರ ಪರಂಪರೆಗಳ ಮಾತು ಪ್ರಭು.
ಬಸವಣ್ಣನವರು, ಈ ಕಲ್ಯಾಣ ಕಟ್ಟಿದ ನಾನು ಈಗಿದರ ಕುಸಿತವನ್ನು ನೋಡಲಾರೆ. ಜಾತಿ, ಅಂತಸ್ತು, ಮಹಾಮನೆ, ಶರಣರು ಇವೆಲ್ಲವನ್ನು ಪಕ್ಕಕ್ಕಿಡಿ. ಪಂಡಿತರು ಕೇಳುವ ಪ್ರಶ್ನೆಗಳಿಗೆ ಉತ್ತರ ನೀಡಿ. ಕಲ್ಯಾಣ ಕೆಟ್ಟರೆ ಯಾರು ಜವಾಬ್ದಾರಿ?
ಪ್ರಭು, ಇದು ಕಲ್ಯಾಣದ ಸಮಸ್ತ ಜನರು ಈ ಮದುವೆಯಿಂದ ಕಲ್ಯಾಣ ಕೆಡುತ್ತದೆ ಎಂದು ಭಾವಿಸಿದರೆ ನಾನು ಈ ಮದುವೆಯನ್ನು ನಿಲ್ಲಿಸುತ್ತೇನೆ. ಆದರೆ ಇದು ಕಲ್ಯಾಣದ ಸಮಸ್ತ ಜನರ ಮಾತಲ್ಲ, ಕೆಲವರ ಮಾತಷ್ಟೇ.
ಇದು ಕೆಲವರ ಮಾತಲ್ಲ, ವೇದ ಉಪನಿಷತ್ತುಗಳನ್ನ ಅರೆದು ಕುಡಿದವರ ಮಾತು. ವೇದ ಎಂದಿಗೂ ಸುಳ್ಳಾಗದು. ವೇದವೇ ಸುಳ್ಳೆಂದು ಹೇಳುವ ಈ ಶರಣರ ಮಾತು ದೇವರು ಮೆಚ್ಚುವ ಮಾತಲ್ಲ. ಲೋ ಶ್ರೀಹರಿ, ಪಾದರಕ್ಷೆಯನ್ನು ತಲೆ ಮೇಲಿಟ್ಟುಕೊಳ್ಳಲು ಸಾಧ್ಯ ಪ್ರಭು?
ಬಸವಣ್ಣ, ಪಂಡಿತರು ಹೇಳುವ ಮಾತಿನಲ್ಲಿ ಅರ್ಥವಿದೆ. ಅವರ ಮಾತನ್ನು ಉಪೇಕ್ಷೆ ಮಾಡಬೇಕು. ಹಠ ಒಳ್ಳೆಯದಲ್ಲ.
ಪ್ರಭು, ಬಲದೇವರಸರು ತಮ್ಮ ಮಗಳನ್ನು ನನಗೆ ಕೊಡುವಾಗ ವರ್ಣದ ಮಾತು ಅಡ್ಡ ಬರಲಿಲ್ಲ. ಮತ್ತೆ ನಿಮ್ಮ ತಂಗಿಯನ್ನು ಮದುವೆಯಾಗುವಾಗ ಜಾತಿಯ ಮಾತು ಹೇಳಲಿಲ್ಲ. ಆಗ ಇಲ್ಲದ ಜಾತಿಯ ಮಾತು ಈಗೇಕೆ ಪ್ರಭು?
ಏ, ಅದು ಬೇರೆ, ಇದು ಬೇರೆ.
ಹೇಗೆ ಬೇರೆ ಬೇರೆ?
ನಿಮ್ಮದು ಅನುಲೋಮ ವಿವಾಹ. ಬ್ರಾಹ್ಮಣ ಪುರುಷ ಕೆಳವರ್ಗದ ಕನ್ಯೆಯನ್ನು ಮದುವೆಯಾಗಬಹುದು. ಆದರೆ ನೀವೀಗ ಮಾಡ್ತಿರೋದು ಪ್ರತಿಲೋಮ ವಿವಾಹ. ಹೊಲೆಯರ ಹುಡುಗನಿಗೆ ಬ್ರಾಹ್ಮಣರ ಕನ್ಯೆಯನ್ನು ಕೊಟ್ಟು ಮದುವೆ ಮಾಡ್ತಿರುವುದು ಇದು ಶಾಸ್ತ್ರ ಸಮ್ಮತವಲ್ಲ. ವರ್ಣ ಸಂಕರ ಮದುವೆ ಮಹಾಮಂತ್ರಿಗಳೇ.
ಪ್ರಭು, ಇವರ ಮಾತನ್ನು ಅಲ್ಲಗಳೆಯಲಾಗದು. ವೇದಶಾಸ್ತ್ರ ಬಲ್ಲ ಹಿರಿಯರ ಅನುಭವದ ಮಾತನ್ನು ವಿರೋಧಿಸಿದರೆ ಯಾರಿಗೂ ಒಳಿತಾಗದು.
ವೇದ ಶಾಸ್ತ್ರ ಬಲ್ಲವರು ಹಿರಿಯರಲ್ಲ, ಧರ್ಮ ಆಚಾರ ಶೀಲಂಗಳ ತಿಳಿದು ಅದರಂತೆ ನಡೆಯುವವರು ಹಿರಿಯರು. ಕಿಚ್ಚು ದೈವವೆಂದು ಹವಿಯ ನಿಕ್ಕಿ ಆರಾಧಿಸುವ ಹಾರವರ ಮನೆಗೆ ಕಿಚ್ಚದ್ದು ಸುಡುವಾಗ ಅವರು ಮಾಡುವುದೇನು? ಬೀದಿಯ ಧೂಳು ಬಚ್ಚಲ ನೀರು ಹೊಯ್ದು ಬಬ್ಬಿಡುವರು ಅಲ್ಲವೇ ಪ್ರಭು?
ಶಾಸ್ತ್ರ ತರ್ಕಗಳ ಮಾತಿರಲಿ, ಲೋಕ ವಿರೋಧಿ ಕಾರ್ಯಕ್ಕೆ ಮಹಾಪ್ರಭುಗಳು ಒಪ್ಪಬಾರದು.
ಈ ಮದುವೆ ವೈಯಕ್ತಿಕ ವಿಚಾರ, ಇದರಲ್ಲಿ ಪ್ರಭುಗಳ ಒಪ್ಪಿಗೆ ವಿರೋಧದ ಮಾತು ಬರುವುದಿಲ್ಲ.
ಈ ಮದುವೆ ನಡೆಯಕೂಡದು. ಇದು ನಮ್ಮ ನಾಡಿನ ಎಲ್ಲಾ ಜನರ ಅಭಿಪ್ರಾಯ ಪ್ರಭು.
ನೀಲಾಶೀಲರೇ ಈ ಮದುವೆಯಾಗಲು ನಿರ್ಧರಿಸಿರುವಾಗ ಇದನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ.
ಬಸವಣ್ಣ, ನಿನ್ನ ಹಠಮಾರಿತನದಿಂದ ಮುಂದೆ ಕಲ್ಯಾಣದಲ್ಲಿ ಏನಾಗಬಹುದೆಂದು ಯೋಚಿಸಿದ್ದೀರಾ?
ಮದುವೆಯಂತಹ ಸಣ್ಣ ವಿಷಯಕ್ಕೆ ಮಹಾಮಂತ್ರಿಗಳು ಪ್ರಭುಗಳ ವಿರುದ್ಧ ಕಟ್ಟಿಕೊಳ್ಳೋದು ವಿವೇಕದ ಕಾರ್ಯವಲ್ಲ.
ಇಲ್ಲಿ ಪ್ರಭುಗಳ ವಿರೋಧ ಕಟ್ಟಿಕೊಳ್ಳುವ ಪ್ರಶ್ನೆಯಲ್ಲಿ ಬಂತು ಪಂಡಿತರೇ. ಯಾವುದು ವಿವೇಕ ಯಾವುದು ಅವಿವೇಕ ಎನ್ನುವುದು ನಾನು ಧರಿಸಿರುವ ಇಷ್ಟಲಿಂಗ ನನಗೆ ಹೇಳುವುದು.
ಯೋಚಿಸಿ ಹೆಜ್ಜೆ ಇಡುವುದು ಒಳ್ಳೆಯದು. ನಿಮ್ಮ ನಿರ್ಧಾರದಿಂದ ಕಲ್ಯಾಣದಲ್ಲಿ
ಪ್ರಭು, ತಾವು ಮಾತನ್ನು ಮುಂದುವರಿಸುವ ಅಗತ್ಯವಿಲ್ಲ. ನನಗೆ ನಾನು ದ್ರೋಹ ಮಾಡಿಕೊಳ್ಳದಿದ್ದರೆ ಈ ಅಧಿಕಾರವನ್ನು ಕಳೆದುಕೊಳ್ಳಲೂ ಯೋಚಿಸುವುದಿಲ್ಲ.
ಲೋಕ ವಿರೋಧಿ ಕಾರ್ಯಕ್ಕೆ ಪ್ರಭುಗಳು ಒಪ್ಪಲೇಬಾರದು.
ಈ ಇಷ್ಟಲಿಂಗ ನನ್ನ ತಪ್ಪು ಒಪ್ಪುಗಳನ್ನು ತೋರಿಸಿಕೊಡುವ ಅಂತರಂಗದ ಜ್ಯೋತಿ. ಅದರ ಬೆಳಕಿನಲ್ಲಿ ನಡೆಯುವವನು ನಾನು.
ಆ ಕಲ್ಲು ಲಿಂಗ ನಿಮ್ಗೇನ್ರಿ ಹೇಳೋದು? ಕಲ್ಲು ಲಿಂಗ ದೇವರಲ್ಲ, ನಮ್ಮ ನಾಳುವ ಪ್ರಭುಗಳೇ ಸಾಕ್ಷಾತ್ ದೇವರು. ಅವರ ಆಜ್ಞೆ ಪಾಲನೆಯೇ ಧರ್ಮ.
ಭಯವನ್ನು ಹುಟ್ಟಿಸುವವರು ದೇವರೇ. ಭೀಕರತೆಯನ್ನು ನಿರ್ಮಾಣ ಮಾಡಿ ಕತ್ತಿ ಝಳಪಿಸುವುದು ಧರ್ಮವೇ. ಬುದ್ಧನಿಗೆ ಅಂಗುಲಿಮಾಲ ಏಕೆ ಶರಣಾದ? ಬುದ್ಧನಲ್ಲಿದ್ದದ್ದು ಕತ್ತಿ ಗುರಾಣಿಗಳಲ್ಲ, ದಯವೇ ಧರ್ಮ ಎನ್ನುವ ಕರುಣೆ ಪ್ರೀತಿ.
ಪ್ರಭುಗಳಿಗೆ ಎದುರಾಡಿ ಪ್ರಧಾನಿಯಾಗಿ ಮುಂದುವರಿಯಲು ಸಾಧ್ಯವೇ?
ಬಸವಣ್ಣ, ನನ್ನ ಸ್ಥಾನದಲ್ಲಿ ನಿಂತು ಒಮ್ಮೆ ಯೋಚಿಸಿ, ತಾಳ್ಮೆ ಕಳೆದುಕೊಳ್ಳಬೇಡಿ.
ತಾಳ್ಮೆ ಕಳೆದುಕೊಳ್ಳುವ ಮಾತೆಲ್ಲಿದೆ ಪ್ರಭು?
ಹುಟ್ಟಿದ ಕೂಸಿಗೆ ಆಗಲೇ ಹಲ್ಲು ಮೂಡಬೇಕೆನ್ನುವ ಹಠಬೇಕೆ? ನಿಮ್ಮ ಕ್ರಾಂತಿಗೆ ಇನ್ನೂ ಕಾಲ ಪಕ್ವವಾಗಿಲ್ಲ.
ಇದು ಹಠ
ಈಗಲೇ ಇಂಥ ಮದುವೆ ಮಾಡಿಸಬೇಕೆನ್ನುವ ನಿರ್ಧಾರ ಒಳ್ಳೆಯದಲ್ಲ.
ಇದು ಹಠದ ಮಾತಿಲ್ಲ ಪ್ರಭು, ಆದರ್ಶದ ಮಾತಿದೆ. ಆ ಮಕ್ಕಳ ಬದುಕಿನ ಪ್ರಶ್ನೆ ಇದು. ಅದಕ್ಕೆ ಧಕ್ಕೆ ಬಂದರೆ ಈ ಮದುವೆ ನಡೆದೇ ನಡೆಯುವುದು.
ಇದೇ ನಿಮ್ಮ ಕೊನೆಯ ಮಾತಾದರೆ ರಾಜನಾಗಿ ನಾನು ತೆಗೆದುಕೊಳ್ಳುವ ತೀರ್ಮಾನವನ್ನು ಕೇಳಿ. ಈ ಮದುವೆ ನಡೆಯಕೂಡದು.
ಕೂಡಲ ಸಂಗನ ರಾಜತೇಜದಲ್ಲಿರುವ ನನಗೆ ಯಾರ ಭಯವೂ ಇಲ್ಲ.
ಪ್ರಭುಗಳ ಭಯವೂ ಇಲ್ಲವೇ?
ಪ್ರಭುಗಳ ಭಯವೂ ಇಲ್ಲದ ಮೇಲೆ ಪ್ರಧಾನಿಯಾಗಿ ಮುಂದುವರಿಯುವುದು ಕಷ್ಟ.
ನಿಮ್ಮ ಕಾರ್ಯಕ್ಷೇತ್ರವನ್ನು ವಿಸ್ತರಿಸಲು ಮಹಾಮಂತ್ರಿ ಪಟ್ಟ ಅಡ್ಡಬಾರದು. ಹಾಗೇನಾದರೂ ಅಡ್ಡ ಬಂದರೆ ಕೂಡಲೇ ಅದರಿಂದ ಸ್ವತಂತ್ರರಾಗಬಹುದು ಎಂದು ತಾವೇ ಹೇಳಿದ್ದೀರಿ.
ಈಗ ಮಾತುಗಳೇಕೆ?
ಪ್ರಭು, ನಾನು ಮತ್ತಾವ ಪದವಿಯ ನೊಲ್ಲೆನಯ್ಯ.
ಬ್ರಹ್ಮ ಪದವಿಗ ನಾನೊಲ್ಲೆ ಕೂಡಲ ಸಂಗಮ ದೇವ, ವಿಷ್ಣು ಪದವಿಗ ನಾನೊಲ್ಲೆ ಕೂಡಲ ಸಂಗಮ ದೇವ, ರುದ್ರ ಪದವಿಗ ನಾನೊಲ್ಲೆ ಕೂಡಲ ಸಂಗಮ ದೇವ. ನಾನು ಮತ್ತಾವ ಪದವಿಯ ನೊಲ್ಲೆ ನಯ್ಯ ಕೂಡಲ ಸಂಗಮ ದೇವ, ನಿಮ್ಮ ಸದ್ಭಕ್ತರ ಪಾದವ ನರಿದಿಪ್ಪ, ಆ ಮಹಾ ಪದವಿಯ ಕರುಣಿಸಯ್ಯ ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ.
ಪ್ರಭು, ನನ್ನ ಆದರ್ಶಗಳಿಗೆ ಅಡ್ಡಿಯಾಗಿರುವ ಈ ಅಧಿಕಾರ ನನಗೆ ಬೇಡ, ತೆಗೆದುಕೊಳ್ಳಿ.
ಧೇಮ್ ಧೇಮ್ ತನ್ನ ಧೇಮ್ ಧೇಮ್ ತನ್ನ ಧೇಮ್ ಧೇಮ್ ತನ್ನ ದಾ ಆ ಆ ಧೇಮ್ ಧೇಮ್ ತನ್ನ ಧೇಮ್ ಧೇಮ್ ತನ್ನ ಧೇಮ್ ಧೇಮ್ ತನ್ನ ದಾ ಆ ಆ
ತಾವು ಇದುವರೆಗೂ ತೋರಿಸಿದ ಪ್ರೀತಿ ವಿಶ್ವಾಸಕ್ಕೆ ಕೃತಜ್ಞತೆಗಳು. ನೀಲಾಶೀಲರ ಮದುವೆ ನಡೆದೇ ನಡೆಯುವುದು.
ಧೇಮ್ ಧೇಮ್ ತನ್ನ ಧೇಮ್ ಧೇಮ್ ತನ್ನ ಧೇಮ್ ಧೇಮ್ ತಗಡ್ದ ಆ
ಬಸವಣ್ಣ,
ಧೇಮ್ ಧೇಮ್ ತನ್ನ ಧೇಮ್ ಧೇಮ್ ತನ್ನ ಧೇಮ್ ಧೇಮ್ ತಗಡ್ದ ಧೇಮ್ ಧೇಮ್ ತನ್ನ ಧೇಮ್ ಧೇಮ್ ತನ್ನ ಧೇಮ್ ಧೇಮ್ ತಗಡ್ದ ಆ
ಬಸವಣ್ಣ,
ಧೇಮ್ ಧೇಮ್ ತನ್ನ ಧೇಮ್ ಧೇಮ್ ತನ್ನ ಧೇಮ್ ಧೇಮ್ ತಗಡ್ದ ಆ
ಅತ್ತ ಬಸವಣ್ಣನೂ ಇಲ್ಲ, ಇತ್ತ ಬಿಜ್ಜಳನೂ ಇಲ್ಲ.
ಆಹಾ ಆಹಾ, ನಾವಿಬ್ಬರೇ.
ಮುಂದೆ ಹಾಗಾದರೆ ಈ ಕಲಚೂರಿ ಸಿಂಹಾಸನದ ಮಹಾರಾಜ ಯಾರು?
ಮತ್ತಿನ್ನಾರು ಯುವರಾಜ ಸ್ವಾಮಿ ದೇವರು,
ಯುವರಾಜ ಸೋವಿ ದೇವರು. ಮುಂದಿನ ಮಹಾರಾಜರು ತಾವೇ ಅಲ್ಲವೇ?
ಹೌದು, ಮುಂದಿನ ಮಹಾರಾಜರು ನಾವೇ.
ಕಲ್ಯಾಣದ ಯುವ ಚಕ್ರವರ್ತಿ ಸ್ವಾಮಿ ದೇವರಿಗೆ.
ಜಯವಾಗಲೇ,
ಸ್ವಾಮಿ ದೇವ, ಬಸವಣ್ಣ ಅರಮನೆ ಬಿಟ್ಟು ಹೋದನಲ್ಲ ಎಂಬ ಚಿಂತೆಯಲ್ಲೇ ತಮ್ಮ ತಂದೆಯವರು ವ್ಯಾಕುಲರಾಗಿದ್ದಾರೆ. ಅದನ್ನೇ ತಾವು ಬಳಸಿಕೊಂಡು
ಏನು ಮಾಡಬೇಕು?
ಆ ಬಸವನ ಶಕ್ತಿ ಇರುವುದು ಪ್ರಧಾನಿ ಪಟ್ಟದಲ್ಲಿ ಅಲ್ಲ, ಮಹಾಮನೆ ಮತ್ತು ಅನುಭವ ಮಂಟಪಗಳೇ ಅವನ ಬಲಿಷ್ಠ ಶಕ್ತಿಗಳು.
ಓಹೋ, ಹೌದೇನು?
ಹೌದು, ಅವನು ನಮ್ಮ ಸಾಮ್ರಾಜ್ಯದ ಕೆಳವರ್ಗದ ಜನರ ಜೊತೆ ಬೆರೆತು ಹಾಡಿ ದುಡಿದು ಕುಣಿದ. ಇದೇ ಅವನ ಸಂಘಟನೆ ಶಕ್ತಿ. ಆ ಸಂಘಟನೆ ಶಕ್ತಿ ಕೇಂದ್ರಗಳೇ ಮಹಾಮನೆ ಮತ್ತು ಅನುಭವ ಮಂಟಪಗಳು. ನಾವು ಅವುಗಳನ್ನು ನಿರ್ನಾಮ ಮಾಡದೆ ಹ್ಮ್
ಹಾಗೆ ಆಗಲಿ.
ಭೂಸುರ ಪಾಲಕ ಸ್ವಾಮಿ ದೇವರಿಗೆ, ಕಲ್ಯಾಣ ಯುವ ಚಕ್ರವರ್ತಿ ಸ್ವಾಮಿ ದೇವರಿಗೆ, ಸ್ವಾಮಿ ದೇವರಿಗೆ.
ಜಯವಾಗಲೇ, ಜಯವಾಗಲೇ, ಜಯವಾಗಲೇ.
ಊರು ಕೆಟ್ಟು ಸೂರೆಯಾಡುವಲ್ಲಿ ಆರಿಗಾರು ಇಲ್ಲ. ಊರು ಕೆಟ್ಟು ಸೂರೆಯಾಡುವಲ್ಲಿ ಆರಿಗಾರು ಇಲ್ಲ.
ಬಸವಣ್ಣ ಸಂಗಮಕ್ಕೆ ಚೆನ್ನ ಬಸವಣ್ಣ ಉಳುವಿಗೆ ಪ್ರಭು ಕದಡಿಗೆ ಮಿಕ್ಕಾದ ಪ್ರಮತರೆಲ್ಲರೂ ತಮ್ಮ ತಮ್ಮ ಲಕ್ಷ ಭಾವಕ್ಕೆ ಮುಕ್ತಿಯ ನೈದಿಹರು, ಮುಕ್ತಿಯ ನೈದಿಹರು. ಎನಗೊಂದು ಬಟ್ಟೆಯ ಹೇಳ ನಿಕ್ಕಳಂಕ ಮಲ್ಲಿಕಾರ್ಜುನ, ನಿಕ್ಕಳಂಕ ಮಲ್ಲಿಕಾರ್ಜುನ, ನಿಕ್ಕಳಂಕ ಮಲ್ಲಿಕಾರ್ಜುನ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಅನುಭವ ಮಂಟಪದ ಮಹಾ ಬೆಳಕು ಎಲ್ಲ ಶರಣರ ಮೈ ಮನದಲ್ಲಿದೆ. ಕಲ್ಯಾಣ, ನಮ್ಮ ಕನಸಿನ ಕಲ್ಯಾಣ, ಅಲ್ಲಮರ ಕನಸಿನ ಕಲ್ಯಾಣ. ಈ ಕನಸಿನ ಕಲ್ಯಾಣವನ್ನು ಹೊತ್ತವರು ನೀಲ ಶೀಲ.
ನಡೆ ನುಡಿ ಒಂದಾದರೆ ಏನೆಲ್ಲ ಸಾಧಿಸಬಹುದು. ಬೆಳಕು ಸೃಷ್ಟಿ ಮಾಡುವವನ ಜೊತೆಗಿಲ್ಲ, ಅದು ಎಲ್ಲ ಕಡೆಗೂ ಹರಡಿದೆ. ಅದನ್ನು ಪಡೆಯಬೇಕಾದದ್ದು ನಮ್ಮ ಕೆಲಸ.
ಅಳಕಣ್ಣ, ನಾನು ನಿನಗೆ ಧನ್ಯವಾದ ಹೇಳಬೇಕು. ನನ್ನಲ್ಲಿದ್ದ ಅಳಕನ್ನು ಕಳೆದು ಬೆಳಕು ಮೂಡಿಸಲು ಕಾರಣನಾದವನು ನೀನು. ಕಲ್ಯಾಣದ ವ್ಯವಸ್ಥೆಯನ್ನು ಯಾರಾದರೂ ಪ್ರತಿಭಟಿಸಿ ನಿಲ್ಲಲೇಬೇಕಿತ್ತು. ವ್ಯಕ್ತಿ ಒಂದು ಶಕ್ತಿಯಾಗಿ ಹೇಗೆ ಸಮಾಜಕ್ಕೆ ದಾರಿದೀಪವಾಗಬಹುದು ಎನ್ನುವುದು ಸಾಧಿತವಾಯಿತು.
ಅಣ್ಣನವರಿಗೀಗ ಮಂತ್ರಿ ಪದವಿ, ಭಂಡಾರ ಪದವಿ ಒಂದೂ ಬೇಡ. ಸಂಗಮನಲ್ಲಿ ಐಕ್ಯರಾಗುವ ಆಸೆ.
ಹೌದು, ಈಗ ಅಣ್ಣನವರ ಕಾಯಕವನ್ನು ಮುಂದುವರಿಸಿಕೊಂಡು ಹೋಗುವ ಶರಣರ ಪರಂಪರೆಯೇ ಇದೆ. ಅವರನ್ನು ಲಿಂಗಯ್ಯ ಕರೆದುಕೊಂಡರೇನೋ, ಬಿಜ್ಜಳನ ಗಡೆಯರು ಕೊಲೆ ಮಾಡಿದರೇನೋ, ಅವರೀಗ ಸಾವಿಗೆ ಅಂಜುತ್ತಿಲ್ಲ.
ಹೌದು, ಯಾವ ಚಾಕು ಚೂರಿ ಕತ್ತಿಗಳು ಅವರನ್ನು ಏನನ್ನು ಮಾಡಲಾರು. ಅವರು ಮಾಡಬೇಕಾದುದನ್ನು ಮಾಡಿರುವವರು, ದಾಟಬೇಕಾದದ್ದನ್ನು ದಾಟಿರುವವರು. ಮಹಾಮನೆಯ ಸಂಘಟನೆಗಿಂತಲೂ ಅದರ ವಿಘಟನೆ ಅಣ್ಣನವರ ಶಕ್ತಿ. ಈಗ ಸಂಘಟನೆ ಸ್ವರೂಪ ಬದಲಾಗಿದೆ. ಅದು ಸ್ಥಾವರವಾಗದೆ ಜಂಗಮವಾಗಿ ಜನತೆಯೆಡೆಗೆ ಸಾಗಿದೆ.
ನಡೆ, ಅಣ್ಣನವರು ಐಕ್ಯರಾಗುವ ಮೊದಲು ನಾವು ಅವರಲ್ಲಿ ಐಕ್ಯರಾಗೋಣ.
ನಡೆ, ಅಣ್ಣನವರು ಐಕ್ಯರಾಗುವ ಮೊದಲು ನಾವು ಅವರಲ್ಲಿ ಐಕ್ಯರಾಗೋಣ.
ಮಹಾಮನೆ ಮತ್ತು ಅನುಭವ ಮಂಟಪದ ಕನಸು ಕಂಡದ್ದು, ಕಂಡ ಕನಸು ನನಸಾಗಲು ದುಡಿದದ್ದು ನನಗಾಗಿಯೂ ಅಲ್ಲ, ಬಿಜ್ಜಳ ಪ್ರಭುವಿಗಾಗಿಯೂ ಅಲ್ಲ. ಈ ನಾಡಿನಲ್ಲಿ ಬೆಳಕು ತರಬೇಕು, ಆ ಬೆಳಕು ಜಂಗಮವಾಗಬೇಕು ಎನ್ನುವ ಲಿಂಗಯ್ಯನ ಆಣತಿಯಿಂದ ಈಗ ಬೆಳಕು ಬಂದಿದೆ. ನನ್ನ ಕಾರ್ಯ ಮುಗಿಯಿತು.
ಓಂ ನಮಃ ಶಿವಾಯ.
ಧಿಂ ಧಿಂ ಧನ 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 ಆ
ಆ
ಕಲ್ಯಾಣದ ಜ್ಯೋತಿ ವಿಶ್ವದೆಲ್ಲೆಡೆ ಬೆಳಗಬೇಕು. ಆ ಜ್ಯೋತಿಯ ಬೆಳಕಿನಲ್ಲಿ ಸಕಲ ಜೀವಾತ್ಮರ ಕಲ್ಯಾಣವಾಗಬೇಕು. ಅಣ್ಣನವರು ನಮ್ಮ ಇಷ್ಟಲಿಂಗದಲ್ಲಿಯೇ ಇದ್ದಾರೆಂದು ನಂಬಿ ನಾವು ಸ್ಥಾವರವಾಗದೆ ಜಂಗಮದೆಡೆಗೆ ನಡೆಯೋಣ.
ಶರಣರ ಸಂದೇಶಗಳಿಗೆ ಅಳಿವಿಲ್ಲ. ಕಲ್ಯಾಣದ ಜ್ಯೋತಿ ಎಂದಿಗೂ ಆರುವಂತದ್ದಲ್ಲ. ಅಣ್ಣನವರ ಆದೇಶದಂತೆ ಆ ಜ್ಯೋತಿಯ ಪ್ರಕಾಶವನ್ನು ನಾವೆಲ್ಲರೂ ಜಂಗಮದೆಡೆಗೆ ಕೊಂಡೊಯ್ಯೋಣ.
ಜಂಗಮದೆಡೆಗೆ ಕೊಂಡೊಯ್ಯೋಣ. ಸನಿ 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 ದ ಪ ಪದ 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 ಪ ಮ ಮ ನಿ ಪ ಮ ಗ ರೆ ಸ. ಸನಿ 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 ದ ಪ ಪದ
ಪದ ಪದ ಪದ ಪ ಮ ಮ ದ ಪ ಮ ಗ ರೆ ಸ. ಗುರುವಿಂಗೆ ತನುವ ಕೊಟ್ಟು ಲಿಂಗಕ್ಕೆ ಮನವ ಕೊಟ್ಟು, ಗುರುವಿಂಗೆ ತನುವ ಕೊಟ್ಟು ಲಿಂಗಕ್ಕೆ ಮನವ ಕೊಟ್ಟು, ಜಂಗಮಕ್ಕೆ ಧನವ ಕೊಟ್ಟು, ಜಂಗಮಕ್ಕೆ ಧನವ ಕೊಟ್ಟು, ಇಂತಿ ತ್ರಿವಿಧಕ್ಕೆ ತ್ರಿವಿಧವ ಕೊಟ್ಟು ನಾನು ಶುದ್ಧನಾದೆನು ಕಾಣ ಕೂಡಲ ಸಂಗಮ ದೇವಾ, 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 ಕೂಡಲ ಸಂಗಮ ದೇವಾ.